ಮೋದಿ ವರ್ಸಸ್ ಮನಮೋಹನ್ ಸಿಂಗ್. ಮೋದಿ ಮಾಡಿದ್ದೇನು, ಸಿಂಗ್ ಮಾಡಿದ್ದೇನು? ಸಾಮಾಜಿಕ ಕಲ್ಯಾಣಕ್ಕೆ ಒತ್ತು ನೀಡುವಂತಹ ಕಾನೂನುಗಳು ಭ್ರಷ್ಟಾಚಾರವನ್ನ ತಡೆಗಟ್ಟುವಲ್ಲಿ ಪ್ರಮುಖ ಪಾತ್ರ ವಹಿಸಿತ್ತು. ಒಂದು ಶಕ್ತಿಶಾಲಿ ಸಾಧನ ಅಂತ ಪರಿಗಣಿಸಲಾಗಿತ್ತು. ನಮಸ್ಕಾರ, eedina ಡಾಟ್ ಕಾಮ್ಗೆ ಸ್ವಾಗತ. ನಾನು ಜಿ ಎಂ ಪವಿತ್ರ. ಭಾರತದ ರಾಜಕೀಯ ಇತಿಹಾಸದಲ್ಲಿ ಕಾನೂನುಗಳು ಒಂದು ಸರ್ಕಾರದ ಆದ್ಯತೆಗಳನ್ನ ಮತ್ತು ಆಡಳಿತದ ದಿಕ್ಕನ್ನ ಪ್ರತಿಬಿಂಬಿಸುತ್ತೆ. ಮನಮೋಹನ್ ಸಿಂಗ್ ಮತ್ತು Narendra Modi ಅವರ ಆಡಳಿತದ ಅವಧಿಯಲ್ಲಿ ಜಾರಿಗೆ ಬಂದಂತಹ ಕೆಲವು ಪ್ರಮುಖ ಕಾನೂನುಗಳು ಈ ಎರಡೂ ನಾಯಕರ ವಿಭಿನ್ನ ದೃಷ್ಟಿಕೋನಗಳನ್ನ ತೋರಿಸುತ್ತೆ. ಮನಮೋಹನ್ ಸಿಂಗ್ ಅವರ ಅಧಿಕಾರದಲ್ಲಿ ಏನೆಲ್ಲ ಜಾರಿಯಾಗಿದೆ, ಮೋದಿ ಅವಧಿಯಲ್ಲಿ ಏನೆಲ್ಲ ಬದಲಾವಣೆಗಳಾಗಿದೆ, ಯಾರು ಜನರ ಬಗ್ಗೆ ಯೋಚನೆ ಮಾಡ್ತಿದ್ರು ಅನ್ನೋದನ್ನ ಇವತ್ತಿನ ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಅದಕ್ಕೂ ಮೊದಲು ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಕ್ಲಿಕ್ ಮಾಡೋದನ್ನ ಯಾವುದೇ ಕಾರಣಕ್ಕೂ ಮರಿಬೇಡಿ. ಮನಮೋಹನ್ ಸಿಂಗ್ ಅವರ ಸರ್ಕಾರ ನರೇಗಾ ಅಂದ್ರೆ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತರಿ, ಆರ್ ಟಿ ಐ ಮತ್ತು ಆಹಾರ ಭದ್ರತೆ ಕಾಯ್ದೆಯಂತಹ ಸಾಮಾಜಿಕ ಕಲ್ಯಾಣಕ್ಕೆ ಸಂಬಂಧಿಸಿದ ಕಾನೂನುಗಳಿಗೆ ಹೆಸರುವಾಸಿಯಾಗಿದೆ. ಇದಕ್ಕೆ ವ್ಯತಿರಿಕ್ತವಾಗಿ Narendra Modi ಅವರ ಸರ್ಕಾರ ಸಿಎಎ, ವಕ್ಫ್ ತಿದ್ದುಪಡಿ, ಆರ್ಟಿಕಲ್ ತ್ರೀ ಸೆವೆಂಟಿ ರದ್ದತಿಯಂತಹ ಕಾನೂನುಗಳಿಂದ ಗಮನ ಸೆಳೆದಿದೆ. ಮನಮೋಹನ್ ಸಿಂಗ್ ಅವರ ಆಡಳಿತ ಎರಡ್ ಸಾವಿರದ ನಾಲ್ಕರಿಂದ ಎರಡ್ ಸಾವಿರದ ಹದಿನಾಲ್ಕರ ತನಕ ಸಾಮಾಜಿಕ ಹಕ್ಕುಗಳಿಗೆ ಒತ್ತನ್ನ ಕೊಟ್ಟಿದ್ರು ಮನಮೋಹನ್ ಸಿಂಗ್ ಅವರು. ಭಾರತವು ಆರ್ಥಿಕ ಸುಧಾರಣೆಗಳ ಜೊತೆಗೆ ಸಾಮಾಜಿಕ ಕಲ್ಯಾಣಕ್ಕೆ ಒತ್ತು ನೀಡುವ ಕಾನೂನುಗಳನ್ನ ಜಾರಿಗೆ ತಂದಿದ್ರು. ಮೊದಲನೇದಾಗಿ ನರೇಗಾ, ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತರಿ ಕಾಯ್ದೆ ಎರಡ್ ಸಾವಿರದ ಐದರಲ್ಲಿ ಜಾರಿಗೆ ತಂದಂತ ಈ ಕಾಯ್ದೆ ಗ್ರಾಮೀಣ ಭಾರತದ ಪ್ರತಿ ಕುಟುಂಬಕ್ಕೆ ವರ್ಷಕ್ಕೆ ಕನಿಷ್ಠ ನೂರು ದಿನಗಳ ಉದ್ಯೋಗವನ್ನ ಖಾತರಿಪಡಿಸಿತು. ಇದು ಗ್ರಾಮೀಣ ಜನರಿಗೆ ಆರ್ಥಿಕ ಸ್ಥಿರತೆ ನೀಡೋ ಜೊತೆಗೆ ರಸ್ತೆ, ಕಾಲುವೆ ಮುಂತಾದ ಮೂಲ ಸೌಕರ್ಯಗಳನ್ನು ಸೃಷ್ಟಿಸಿತ್ತು. ಕೋವಿಡ್ ನೈನ್ಟೀನ್ ಲಾಕ್ಡೌನ್ ಸಮಯದಲ್ಲಿ ಈ ಯೋಜನೆ ಲಕ್ಷಾಂತರ ಜನರಿಗೆ ಜೀವನಾಧಾರವಾಗಿದೆ. ಇನ್ನು ಆರ್ ಟಿ ಐ ಮಾಹಿತಿ ಹಕ್ಕು ಕಾಯ್ದೆ ಎರಡ್ ಸಾವಿರದ ಐದರಲ್ಲಿ ಜಾರಿಗೆ ಬಂದಂತಹ ಈ ಕಾಯ್ದೆ ಸಾಮಾನ್ಯ ಜನರಿಗೆ ಸರ್ಕಾರದ ಕೆಲಸಗಳ ಬಗ್ಗೆ ಮಾಹಿತಿ ಪಡೆಯುವ ಹಕ್ಕನ್ನ ಕೊಡುತ್ತೆ. ಇದು ಪಾರದರ್ಶಕತೆಯನ್ನ ತಂದು ಭ್ರಷ್ಟಾಚಾರವನ್ನು ತಡೆಗಟ್ಟುವಲ್ಲಿ ಪ್ರಮುಖ ಪಾತ್ರ ವಹಿಸಿತು. ಇದನ್ನ ಜನರಿಗೆ ಅಧಿಕಾರ ನೀಡುವ ಒಂದು ಶಕ್ತಿಶಾಲಿ ಸಾಧನ ಅಂತ ಪರಿಗಣಿಸಲಾಗಿತ್ತು. ಇನ್ನು ನೆಕ್ಸ್ಟ್ ಒನ್ ಆಹಾರ ಭದ್ರತೆ ಕಾಯ್ದೆ ಎಫ್ ಎಸ್ ಎ ಎರಡ್ ಸಾವಿರದ ಹದಿಮೂರರಲ್ಲಿ ಜಾರಿಗೆ ತಂದ ಈ ಕಾಯ್ದೆ ಪ್ರತಿಯೊಬ್ಬರಿಗೂ ಸಹ ಕೈಗೆಟುಕೋ ಬೆಲೆಯಲ್ಲಿ ಆಹಾರ ಧಾನ್ಯಗಳನ್ನ ಒದಗಿಸೋ ಗುರಿಯನ್ನ ಹೊಂದಿತ್ತು. ಇದು ಆಹಾರದ ಹಕ್ಕನ್ನ ಕಾನೂನಾತ್ಮಕವಾಗಿ ಖಾತರಿಪಡಿಸಿ ಕೇವಲ ಒಂದು ಕಲ್ಯಾಣ ಯೋಜನೆಯಾಗಿರದೆ ಹಕ್ಕು ಆಧಾರಿತ ವಿಧಾನವನ್ನ ತಂದಿತು. ಈ ಕಾನೂನುಗಳು ಗ್ರಾಮೀಣ ಆರ್ಥಿಕತೆಯನ್ನ ಬಲಪಡಿಸುವಲ್ಲಿ, ಸರ್ಕಾರದಲ್ಲಿ ಪಾರದರ್ಶಕತೆಯನ್ನ ತರುವಲ್ಲಿ ಮತ್ತು ಜನರ ಮೂಲಭೂತ ಅಗತ್ಯತೆಗಳನ್ನ ಪೂರೈಸುವಲ್ಲಿ ಯಶಸ್ವಿಯಾಗಿತ್ತು. ಆದರೆ ಇವುಗಳನ್ನ ರಾಜಕೀಯವಾಗಿ ಸರಿಯಾಗಿ ಪ್ರಚಾರ ಮಾಡದೇ ಇರೋ ಕಾರಣಕ್ಕೆ Congress ಪಕ್ಷ ಮಧ್ಯಮ ವರ್ಗದ ಬೆಂಬಲವನ್ನ ಕಳೆದುಕೊಂತು ಅನ್ನೋ ಟೀಕೆ ಕೂಡ ಇದೆ. ಸ್ವಾತಂತ್ರ್ಯದ ನಂತರದ ದಿನಗಳಲ್ಲಿ ಹಿಂದಿನ ಸರ್ಕಾರಗಳು ಭಾರತದ ರಚನೆಯಾದ ವರ್ಷಗಳಲ್ಲಿ ಭಾರತದಲ್ಲಿ ಬಿಕ್ಕಟ್ಟು ಸೃಷ್ಟಿಯಾದಾಗ ಕಠಿಣ ಕಾನೂನುಗಳು ಮತ್ತು ಕ್ರಾಂತಿಕಾರಿ ನಿರ್ಧಾರಗಳನ್ನು ಕೈಗೊಂಡಿದ್ದಾರೆ. ವರದಕ್ಷಿಣೆ ವಿರೋಧಿ ಕಾಯ್ದೆ, ಜನಪ್ರಾತಿನಿಧ್ಯ ಕಾಯ್ದೆ, ಭ್ರಷ್ಟಾಚಾರ ತಡೆ ಕಾಯ್ದೆ, ಅಗತ್ಯ ಸರಕುಗಳ ಕಾಯ್ದೆ, ಪಕ್ಷಾಂತರ ವಿರೋಧಿ ಕಾಯ್ದೆ, ಬಾಲಕಾರ್ಮಿಕ ಕಾಯ್ದೆ, ಎಸ್ಸಿ ಎಸ್ಟಿ ಮೇಲಿನ ದೌರ್ಜನ್ಯ ತಡೆ ಕಾಯ್ದೆ, ಪಂಚಾಯತ್ ರಾಜ್, ಖಾಸಗಿ ಹಣ ವರ್ಗಾವಣೆ ರದ್ದತಿ, ಬ್ಯಾಂಕ್ಗಳ ರಾಷ್ಟ್ರೀಕರಣ, ಮಧ್ಯಾಹ್ನದ ಊಟ ಯೋಜನೆ ಮುಂತಾದ ನಿರ್ಣಾಯಕ ಕಾನೂನುಗಳನ್ನು ಜಾರಿಗೆ ತಂದಿದೆ. ಸರ್ಕಾರಗಳು ರಾಜ್ಯಗಳ ಪುನರ್ರಚನೆ, ಹಸಿರು ಕ್ರಾಂತಿ, ಶ್ವೇತ ಕ್ರಾಂತಿ, ಟೆಲಿಕಾಂ ಕ್ರಾಂತಿ, ಮಾಹಿತಿ ತಂತ್ರಜ್ಞಾನ, ಮಂಡಲ್ ಆಯೋಗ ಮತ್ತು ಇತರ ಅನೇಕ ಕಾನೂನುಗಳನ್ನು ಪರಿಣಾಮಕಾರಿಯಾಗಿ ಜಾರಿಗೊಳಿಸಿತ್ತು. ಇನ್ನು Narendra Modi ಅವರ ಆಡಳಿತ ಎರಡ್ ಸಾವಿರದ ಹದಿನಾಲ್ಕರಿಂದ ಇಲ್ಲಿ ತನಕ ಇವರ ಆಡಳಿತದಲ್ಲಿ ಜಾರಿಗೆ ಬಂದಂತಹ ಕೆಲವು ಕಾನೂನುಗಳು ವಿವಾದಾತ್ಮಕವೇ ಆಗಿದೆ. ಮೊದಲನೇದು ಸಿಎಎ, ನಾಗರಿಕತ್ವ ತಿದ್ದುಪಡಿ ಕಾಯ್ದೆ. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಜಾರಿಗೆ ಬಂದಂತಹ ಈ ಕಾಯ್ದೆಯು ಪಾಕಿಸ್ತಾನ್, ಬಾಂಗ್ಲಾದೇಶ್ ಮತ್ತು ಅಫ್ಘಾನಿಸ್ತಾನದಿಂದ ಧಾರ್ಮಿಕ ಕಿರುಕುಳದಿಂದ ಭಾರತಕ್ಕೆ ಆಗಮಿಸಿದ ಹಿಂದೂ, ಸಿಖ್, ಬೌದ್ಧ, ಜೈನ, ಪಾರ್ಸಿ ಮತ್ತು ಕ್ರಿಶ್ಚಿಯನ್ ಸಮುದಾಯದವರಿಗೆ ನಾಗರಿಕತ್ವ ನೀಡುವ ಗುರಿಯನ್ನ ಹೊಂದಿದೆ. ಆದರೆ ಇದು ಮುಸ್ಲಿಮರನ್ನ ಒಳಗೊಳ್ಳದ ಕಾರಣ ದೊಡ್ಡ ಪ್ರಮಾಣದ ಪ್ರತಿಭಟನೆಗಳಿಗೆ ಕಾರಣ ಆಗುತ್ತೆ. ಸಿಎಎ ವಿರೋಧಿ ಆಂದೋಲನದ ಸಮಯದಲ್ಲಿ ಹಲವಾರು ಸ್ಥಳಗಳಲ್ಲಿ ಪೊಲೀಸ್ ಬಲವನ್ನ ಬಳಸಿ ಶಾಂತಿಯುತ ಪ್ರತಿಭಟನೆಗಳನ್ನ ಹತ್ತಿಕ್ಕಲಾಯಿತು. ವಿಶ್ವವಿದ್ಯಾಲಯಗಳ ಒಳಗೆ ವಿದ್ಯಾರ್ಥಿಗಳ ಮೇಲೆ ಹಲ್ಲೆ ನಡೆಸಲಾಯಿತು. ನಾಗರಿಕ ಸಮಾಜದ ಸದಸ್ಯರನ್ನ ದೂಷಿಸಲಾಯಿತು ಮತ್ತು ಸರ್ಕಾರದ ನಿರ್ಧಾರದ ವಿರುದ್ಧ ಧ್ವನಿ ಎತ್ತಿದ್ದಕ್ಕಾಗಿ ಬಂಧಿಸಲಾಯಿತು. ಇನ್ನು ನೆಕ್ಸ್ಟ್ ಬರೋದು ವಕ್ಫ್ ತಿದ್ದುಪಡಿ ಮಸೂದೆ. ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಪ್ರಸ್ತಾಪಿಸಲಾದಂತಹ ಈ ಮಸೂದೆ ವಕ್ಫ್ ಮಂಡಳಿಗಳ ಕಾರ್ಯನಿರ್ವಹಣೆಯಲ್ಲಿ ಮುಸ್ಲಿಮೇತರರನ್ನ ಸೇರಿಸೋ ಹುನ್ನಾರವನ್ನ ಹೊಂದಿದೆ. ಇದು ಮುಸ್ಲಿಂ ಸಮುದಾಯದ ಮೇಲೆ ಸರ್ಕಾರದ ಹಸ್ತಕ್ಷೇಪ ಅಂತ ವಿರೋಧಿಸಲಾಗ್ತಾ ಇದೆ. ಇನ್ನು ಆರ್ಟಿಕಲ್ ತ್ರೀ ಸೆವೆಂಟಿ ರದ್ದತಿ. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಜಮ್ಮು ಮತ್ತು ಕಾಶ್ಮೀರಕ್ಕೆ ವಿಶೇಷ ಸ್ಥಾನಮಾನ ನೀಡ್ತಾ ಇದ್ದಂತ ಆರ್ಟಿಕಲ್ ತ್ರೀ ಸೆವೆಂಟಿನ ರದ್ದುಗೊಳಿಸಲಾಯಿತು. ಇದು ಸಹ ದೇಶದಲ್ಲಿ ದೊಡ್ಡ ಮಟ್ಟದಲ್ಲಿ ಸದ್ದು ಮಾಡಿದ ವಿಚಾರ. ಅಷ್ಟೇ ಅಲ್ಲ, ಮೋದಿ ಸರ್ಕಾರದ ಇತರ ಕ್ರಮಗಳಾದ ನೋಟು ಅಪಮೌಲ್ಯೀಕರಣ, ಕೃಷಿ ಕಾನೂನುಗಳು ಮತ್ತು ತ್ರಿವಳಿ ತಲಾಕ್ ನಿಷೇಧ ಸಾಮಾಜಿಕ ಮತ್ತು ಆರ್ಥಿಕ ಚರ್ಚೆಗೆ ಕಾರಣ ಆಗಿದೆ. ಸಾವಿರಾರು ರಾಜಕಾರಣಿಗಳು ಮತ್ತು ಜನರನ್ನ ಬಂಧಿಸಲಾಗಿದೆ. ತಿಂಗಳುಗಳ ಕಾಲ ಇಂಟರ್ನೆಟ್ ಅನ್ನು ಸಹ ಸ್ಥಗಿತಗೊಳಿಸಿ ಕರ್ಫ್ಯೂ ತರಹದ ಪರಿಸ್ಥಿತಿ ಇತ್ತು. ಕಾನೂನು ಬಾಹಿರ ಚಟುವಟಿಕೆಗಳ ತಡೆಗಟ್ಟುವಿಕೆ ಕಾಯ್ದೆಗೆ ಯುಎಪಿಎ ತಿದ್ದುಪಡಿಯನ್ನ ಇಡೀ ವಿರೋಧ ಪಕ್ಷವು ಭಿನ್ನಾಭಿಪ್ರಾಯ ಅಂತ ಹತ್ತಿಕ್ಕೋ ತಂತ್ರ ಅಂತ ಪರಿಗಣಿಸಿತ್ತು. ಸೊ ಮನಮೋಹನ್ ಸಿಂಗ್ ಅವರ ಕಾನೂನುಗಳು ಜನರ ಮೂಲಭೂತ ಹಕ್ಕುಗಳನ್ನ ಖಾತರಿಪಡಿಸುವತ್ತ ಗಮನ ಹರಿಸಿತು. ಇದಕ್ಕೆ ವಿಭಿನ್ನವಾಗಿ ಮೋದಿಯವರ ಕಾನೂನುಗಳು ರಾಷ್ಟ್ರೀಯತೆ, ಹಿಂದುತ್ವ, ಹಿಂದೂ ಮುಸ್ಲಿಂ ಮೇಲೆ ಒತ್ತು ಕೊಟ್ಟಿದೆ. ನರೇಗಾ ಮತ್ತು ಆರ್ ಟಿ ಐ ಗ್ರಾಮೀಣ ಆರ್ಥಿಕತೆ ಮತ್ತು ಪಾರದರ್ಶಕತೆಗೆ ದೀರ್ಘಕಾಲೀನ ಪ್ರಯೋಜನ ನೀಡಿದೆ. ಆದರೆ ಸಿಎಎ ಮತ್ತು ಆರ್ಟಿಕಲ್ ತ್ರೀ ಸೆವೆಂಟಿ ರದ್ದತಿಯಂತಹ ಕ್ರಮಗಳು ಸಾಮಾಜಿಕ ಒಗ್ಗಟ್ಟನ್ನ ಪ್ರಶ್ನಿಸುವಂತೆ ಮಾಡಿದೆ. ಮನಮೋಹನ್ ಸಿಂಗ್ ಅವರ ಆಡಳಿತವು ಸಾಮಾಜಿಕ ಕಾಳಜಿಯಲ್ಲಿ ಯಶಸ್ವಿಯಾಗಿತ್ತು. ಮೋದಿ ಆಡಳಿತ ಹಿಂದೂ ಮುಸ್ಲಿಮರಲ್ಲಿ ದ್ವೇಷ, ಕೋಮುವಾದ ಬೆಳೆಸೋದ್ರಲ್ಲಿ ಹೆಸರುವಾಸಿಯಾಗಿದೆ. ಮೋದಿ ಆಡಳಿತದಲ್ಲಿ ಕೋಮು ಧ್ರುವೀಕರಣವನ್ನು ಹೆಚ್ಚಿಸೋ ಘಟನೆಗಳು ಹೆಚ್ಚಿಗೆ ನಡೆದಿದೆ. ಗೋರಕ್ಷಣೆ ಹೆಸರಲ್ಲಿ ನಡೆದಂಥ ಹಿಂಸಾಚಾರ, ಧಾರ್ಮಿಕ ಘೋಷಣೆಗಳನ್ನ ರಾಜಕೀಯವಾಗಿ ಬಳಸೋದು ಮತ್ತು ಚುನಾವಣಾ ಭಾಷಣಗಳಲ್ಲಿ ಧಾರ್ಮಿಕತೆಯನ್ನು ಎತ್ತಿ ಹಿಡಿಯೋದು ಸರ್ವೇ ಸಾಮಾನ್ಯ ಅನ್ನುವಂತೆ ಆಗಿದೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.